Hi hello welcome back to my channel P V Kitchen. So ಇವತ್ತು ನಾವು ಮಾಡ್ತಾಯಿದ್ದೀವಿ ವೆಜಿಟೇಬಲ್ ಸಾಗು. ಇದು ಪೂರಿ ಮತ್ತು ಚಪಾತಿಗೆ ತುಂಬ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ಸ್ಟಾರ್ಟ್ ಮಾಡೋಣ. ಫಸ್ಟು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಮಸಾಲ ರೆಡಿ ಮಾಡ್ಕೊಳ್ಳೋದಕ್ಕೆ ಜಾರಲ್ಲಿ ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಲವಂಗ ಆ್ಯಂಡ್ ಬೆಳ್ಳುಳ್ಳಿ, ಒಂದು ಫುಲ್ ಬೆಳ್ಳುಳ್ಳಿ ಹಾಕ್ಕೊಳ್ಬೇಕು. ಅಂದರೆ ನೀವು ಮಸಾಲ ಯಾವ ಪ್ರಪೋರ್ಷನಲ್ಲಿ ಮಾಡ್ತಿದ್ದೀರಾ ಅದ್ರ ಮೇಲೆ ಡಿಪೆಂಡು ನೀವು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳ್ಳೋದು. ಸ್ವಲ್ಪ ಒನ್ ಟೈಮ್ ಬ್ರೇಕ್ಫಾಸ್ಟ್ಗೆ ಅಂತಂದರೆ ಇವಾಗ ನಾನು ತೋರಿಸ್ತಾ ಇರೋ ಮೆಷರ್ಮೆಂಟ್ ಸಾಕು. ನೆಕ್ಸ್ಟು ಏಲಕ್ಕಿ, ಒಂದು ಅಥವಾ ಎರಡು ಏಲಕ್ಕಿ ಹಾಕ್ಕೊಳ್ಳಿ. ಅದೂ ಅಷ್ಟೇ, ಕೆಲವೊಬ್ಬರಿಗೆ ಏಲಕ್ಕಿ ಫ್ಲೇವರ್ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗೋದಿಲ್ಲ. ಸೊ ಅದನ್ನು ನಿಮ್ಮ ಇಷ್ಟ ಪ್ರಕಾರ ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ you can skip it. So ಅದಾದಮೇಲೆ ನಾನು ಟೆನ್ ಮಿನಿಟ್ಸ್ ಬಿಫೋರ್ ಗಸಗಸೆ ಮತ್ತು ಕ್ಯಾಶ್ಯೂನ ನೆನೆಸಿಟ್ಕೊಂಡಿದ್ದೀನಿ. ಸೊ ಅದನ್ನು ಸಹ ಹಾಕೋತಿದ್ದೀನಿ. ಅದು ವಿತ್ ವಾಟರೇ ಹಾಕ್ಕೊಳ್ಳೋಣ. ಏನಂತಂದರೆ ಇದರಿಂದ ತುಂಬ ಟೇಸ್ಟ್ ಬರುತ್ತೆ ಮತ್ತು ಸ್ವಲ್ಪ ಗ್ರೇವಿ ತಿಕ್ಕಾಗಿ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಇದೆಲ್ಲ ಹಾಕಾದ್ಮೇಲೆ ನಾನು ಬೆಳ್ಳುಳ್ಳಿ ಹಾಕೋತಿದ್ದೀನಿ. ನಾನು ಹೇಳ್ದಂಗೆ ಒನ್ ಫುಲ್ ಬೆಳ್ಳುಳ್ಳಿ ಸಾಕು ಒನ್ ಟೈಮ್ ಬ್ರೇಕ್ಫಾಸ್ಟ್ಗೆ. ಬೆಳ್ಳುಳ್ಳಿ ಆದಮೇಲೆ ಸ್ವಲ್ಪ ಪುದೀನ ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಅದು ಟೇಸ್ಟ್ ಆ್ಯಂಡ್ ಕಲರ್ಗೆ ತುಂಬ ಕಮ್ಮಿ ಹಾಕ್ಕೊಬೇಕು ಪುದೀನ ಆ್ಯಂಡ್ ಕೊತ್ತಂಬರಿ ಸೊಪ್ಪು. ಆಮೇಲೆ ಒಂದು ಚಿಕ್ಕದು ಒನ್ ಇಂಚಷ್ಟು ಜಿಂಜರ್ ಅಂದರೆ ಬೆಳ್ಳುಳ್ಳಿ, ಸಾರಿ ಶುಂಠಿ, ಶುಂಠಿನ ಚಾಪ್ ಮಾಡಿ ಹಾಕ್ಕೊಳ್ಬೇಕು ನೆಕ್ಸ್ಟು. ಅದಾದಮೇಲೆ ಮೆಣಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಹಾಕ್ಕೊಳ್ಬೋದು. Because ನಾವು ಇಲ್ಲಿ ನೀವು ನೋಡ್ಕೊಂಡು ಹಾಕ್ಕೊಬೇಕಾಗುತ್ತೆ, ಚಿಲ್ಲಿ ಪೌಡರು ಆ್ಯಡ್ ಮಾಡ್ತೀವಿ. ಸೊ ನಾನಿಲ್ಲಿ ಅರೌಂಡ್ ಏಯ್ಟ್ ಟು ನೈನ್ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಹಾಕ್ಕೊಂಡ್ಮೇಲೆ ನೀವು ನೆಕ್ಸ್ಟು ಸ್ವಲ್ಪ ಧನಿಯಾ ಪೌಡರು ಆ್ಯಂಡ್ ಸ್ವಲ್ಪ ಚಿಲ್ಲಿ ಪೌಡರ್. ನಾನು ಇದಕ್ಕೆ ಹೇಳ್ತೀನಿ, ನೀವು ಚಿಲ್ಲಿ ನಿಮ್ಮ ಖಾರದ ಪ್ರಕಾರ ನೋಡ್ಕೊಂಡು ಹಾಕ್ಕೊಬೋದು. ಚಿಲ್ಲೀಸು ಹಾಕಿ ಚಿಲ್ಲಿ ಪೌಡರು ಸಹ ಖಾರ ಇರುತ್ತೆ. ಸೊ ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೋಡ್ಕೊಂಡು ಹಾಕ್ಕೊಳ್ಬೋದು. ತುಂಬ ಸಿಂಪಲಾಗಿ ಆಗೋಗುತ್ತೆ ಇದು. ಏನಂತಾರೆ, ನೀವು ವೆಜಿಟೇಬಲ್ಸ್ ಒಂದು ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಒನ್ ಪಾಟ್ ಗ್ರೇವಿ ಥರ ಒಂದು ಫೈವ್ ಟೆನ್ ಮಿನಿಟ್ಸಲ್ಲಿ ರೆಡಿ ಮಾಡ್ಕೊಂಡು ಬಿಡ್ಬೋದು. ಸೊ ನಾನು ಇವಾಗ ಸ್ವಲ್ಪ ಧನಿಯಾ ಪೌಡರ್ ಆ್ಯಂಡ್ ಸ್ವಲ್ಪ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಆದಮೇಲೆ ಇದನ್ನ ಚೆನ್ನಾಗಿ ನೆಕ್ಸ್ಟ್ ಗ್ರೈಂಡ್ ಮಾಡ್ಕೊಬೇಕು ನಾವು. ಸ್ವಲ್ಪ ಕಡಲೆ, ಕಡಲೆನೂ ಸಹ ಮತ್ತು ಇದು ಆಪ್ಷನಲ್ಲಿ ನಿಮಗೆ ತಿಕ್ಕಾಗಿ ಬೇಕಂದರೆ ಸ್ವಲ್ಪ ಕಡಲೆ ಹಾಕ್ಕೊಬೋದು. ನಾನು ಸ್ವಲ್ಪ ಕಡಲೆ ಹಾಕ್ಕೊತಿದ್ದೀನಿ because ನಾನು ಸ್ವಲ್ಪ ಜಾಸ್ತಿ ಗ್ರೇವಿ ಮಾಡ್ತಿರೋದ್ರಿಂದ ಕಡಲೆನೂ ಹಾಕ್ಕೊತಿದ್ದೀನಿ. ಆ್ಯಂಡ್ ಇಷ್ಟೆಲ್ಲ ಆದಮೇಲೆ ಇದನ್ನು ಚೆನ್ನಾಗಿ ಕಾಯಿ ಹಾಕ್ಕೊಳ್ಬೇಕು. ನೆಕ್ಸ್ಟು ಕಾಯಿನ ನೀವು ಗ್ರೇಟ್ ಮಾಡಿನೂ ಹಾಕ್ಕೊಳ್ಬೋದು, ಹಾಗೆ ಹಾಕ್ಕೊಬೋದು. ನಾನು ಸ್ಮಾಲ್ ಪೀಸಸಾಗಿ ಕಟ್ ಮಾಡಿ ಹಾಕ್ಕೊತಿದ್ದೀನಿ. ಕಾಯಿ ಹಾಕೋದ್ರಿಂದನೂ ಮತ್ತೆ ಟೇಸ್ಟ್ ಜಾಸ್ತಿ ಬರುತ್ತೆ. ಆ್ಯಂಡ್ ಇದನ್ನೆಲ್ಲ ಚೆನ್ನಾಗಿ ಫುಲ್ ಗ್ರೈಂಡ್ ಮಾಡ್ಕೊಬೇಕು, ಪಿ ನುಣ್ಣಗೆ ಮಾಡ್ಕೊಬೇಕು, ತಿಕ್ ಪೇಸ್ಟ್ ಥರ ಮಾಡ್ಕೊಬೇಕು. ನೋಡ್ತಾ ಇದ್ದೀರಾ, ಇವಾಗ ಪೇಸ್ಟ್ ರೆಡಿಯಾಗಿದೆ. ನೆಕ್ಸ್ಟು ಕುಕ್ಕರಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. One four to five tablespoon of oil ಹಾಕ್ಕೊಳ್ಳೋಣ.
ಆಯಿಲ್ ಹಾಕ್ಕೊಂಡಂದರೆ ನೀವು ಬೇಕಾದರೆ ಒನ್ ಸ್ಪೂನ್ ಆಫ್ ತುಪ್ಪನೂ ಸಹ ಆ್ಯಡ್ ಮಾಡ್ಕೊಬೋದು, ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ನಾನೇನು ತುಪ್ಪ ಹಾಕ್ತಿಲ್ಲ. ನೆಕ್ಸ್ಟು ಒಂದು ಪಲಾವ್ ಎಲೆ ಆ್ಯಂಡ್ ಸ್ವಲ್ಪ ಸೋಂಪು ಹಾಕ್ಕೊತಿದ್ದೀನಿ, ಟೇಸ್ಟ್ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಕಸೂರಿ ಮೇಥಿ, ಅದನ್ನು ಅಷ್ಟೇ ಸ್ವಲ್ಪ ಅದನ್ನೆಲ್ಲ ಆಯಿಲಲ್ಲೇ ಫ್ರೈ ಮಾಡಿ ನೆಕ್ಸ್ಟ್ ಆನಿಯನ್ ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಫ್ರೈ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಆನಿಯನ್ ಸಾಫ್ಟ್ ಆದಮೇಲೆ ಒನ್ ಟೊಮ್ಯಾಟೊ ಆ್ಯಡ್ ಮಾಡ್ತೀನಿ. ನಾನು one and half tomatoes add ಮಾಡ್ಕೊತಿದ್ದೀನಿ ಇಲ್ಲಿ. ನೀವು ನೋಡ್ಕೊಂಡು ಆ್ಯಡ್ ಮಾಡ್ಕೊಬೋದು. ಒನ್ not two ಅಷ್ಟೇ, ತುಂಬ ಜಾಸ್ತಿ ಹಾಕಬಾರ್ದು ಇದಕ್ಕೆ. ನಾನು ಒನ್ ಆ್ಯಂಡ್ ಹಾಫ್ ಹಾಕಿದ್ದೀನಿ. ಚೆನ್ನಾಗಿ ಟೊಮ್ಯಾಟೊ ಎಲ್ಲ ಸ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊಸ್ ಎಲ್ಲ ನೋಡಿ ಇವಾಗ ಫುಲ್ ಸಾಫ್ಟ್ ಆಗಿದೆ. ಇದಾದಮೇಲೆ ನಾವು ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀವಿ ಪೇಸ್ಟು, ಅದನ್ನು ಹಾಕ್ಕೊಳ್ಳೋಣ. ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನೀವು ಫ್ರೈ ಮಾಡಬೇಕಾಗತ್ತೆ. ಇಲ್ಲ ನೀವು ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಬೇಗ ಮಾಡ್ತಿದ್ದೀರಾ ಅಂತಂದ್ರೂ ಒಂದು ಜಸ್ಟ್ ಒಂದು ಟೂ ಮಿನಿಟ್ಸ್ ಕ್ವಿಕ್ಕಾಗಿ ಫ್ರೈ ಮಾಡಿಬಿಟ್ಟು ವೆಜಿಟೇಬಲ್ಸ್ ಆ್ಯಡ್ ಮಾಡಿ ನೀವು ಲಿಡ್ ಸಹ ಕ್ಲೋಸ್ ಮಾಡ್ಬೋದು. ಟೈಮ್ ಇದ್ದರೆ ಒಂದು ಫೈವ್ ಮಿನಿಟ್ಸ್ ನೀವು ನಿಧಾನಕ್ಕೆ ಅಷ್ಟೇ ಮಿಕ್ಸ್ ಮಾಡಿಕೊಂಡ್ರೆ ಹಸಿ ವಾಸನೆ ಹೋದರೆ ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ ಅಂತ ಅಷ್ಟೇ. ನೀವು ಯಾವುದೇ ಅಡುಗೆ ಮಾಡಬೇಕಾದ್ರೂ ನಾವು ಅರ್ಜೆಂಟಲ್ಲಿ ಮಾಡೋದಕ್ಕೂ ಸ್ವಲ್ಪ ಟೈಮ್ ತೊಗೊಂಡು ಮಾಡೋದಕ್ಕೂ ಸೇಮ್ ಇಂಗ್ರೀಡಿಯೆಂಟ್ಸ್ ಬಟ್ ಟೈಮ್ ತೊಗೊಂಡು ಮಾಡೋದ್ರಿಂದ ಟೇಸ್ಟ್ ಜಾಸ್ತಿ ಆಗಿ ಯಾಕಾಗುತ್ತೆ ಅಂದರೆ ನೀವು ಏನೇ ಇಂಗ್ರೀಡಿಯೆಂಟ್ಸ್ ಹಾಕಿ ಫ್ರೈ ಮಾಡಿದಾಗ ಅದು ಇನ್ನೊಂದು ಸ್ವಲ್ಪ ಟೇಸ್ಟ್ ಜಾಸ್ತಿ ಮಾಡುತ್ತೆ ಅನ್ನೋ ರೀಸನ್ ಅಷ್ಟೇ. ನೆಕ್ಸ್ಟು ಅದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನಾನು ವೆಜಿಟೇಬಲ್ಸ್ ಎಲ್ಲ ಚಾಪ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ನೀವು ಬೀನ್ಸು, ಕ್ಯಾರೆಟು, ಪೀಸ್ ಅಂತ ಬಟಾಣಿ, ಆಮೇಲೆ ನೌಕಲು ಮತ್ತು ಆಲೂಗಡ್ಡೆ. ಆಲೂಗಡ್ಡೆ is again optional, ತುಂಬ ಜನಕ್ಕೆ ಇಷ್ಟ ಆಗುತ್ತೆ, ಕೆಲವು ಜನಕ್ಕೆ ಇಷ್ಟ ಆಗೋದಿಲ್ಲ. ನಾನಿಲ್ಲಿ ಆಲೂಗಡ್ಡೆ ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ವೆಜಿಟೇಬಲ್ಸ್ ಹಾಕೊಂಡು it is also healthy because ನೀವು ಆಯಿಲ್ನೂ ಅಷ್ಟೇ ಸ್ವಲ್ಪ ಲಿಮಿಟಾಗಿ ಯೂಸ್ ಮಾಡಿದ್ರೆ ಇದು it is very healthy ಅಂತಲೂ ಹೇಳ್ಬೋದು. ನೋಡಿದ್ರಲ್ಲ, ಜಾಸ್ತಿ ವೆಜಿಟೇಬಲ್ಸ್ ಹಾಕಿದ್ದೀನಿ. ಕ್ಯಾರೆಟ್, ಬೀನ್ಸ್, ಬಟಾಣಿ, ನೌಕಲ್ ಮತ್ತು ಆಲೂಗಡ್ಡೆ ನಾನು ಇಷ್ಟೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಓಕೆ, ನಿಮ್ಮ ಇಷ್ಟ, ಇದಕ್ಕೆ ಬ್ರಾಕ್ಲಿ ಹಾಕ್ಕೊಳ್ಬೋದು, ಕ್ಯಾಪ್ಸಿಕಮ್ ಸಹ ಕೆಲವು ಜನ ಹಾಕ್ತಾರೆ. ಬಟ್ ಸಾಗು ಅಂತಂದರೆ ಯೂಶ್ವಲಿ ಈ ಫೋರ್ ಅಂತೂ ಇದ್ದೇ ಇರುತ್ತೆ. Carrot, caps sorry carrot, beans, peas ಮತ್ತು ನೌಕಲು. ಆಲೂಗಡ್ಡೆ is again choice. ಆಲೂಗಡ್ಡೆ ಹಾಕಾದ್ಮೇಲೆ ನಾನು ವೆಜಿಟೇಬಲ್ಸ್ ಹಾಕಾದ್ಮೇಲೆ ಸಾಲ್ಟ್ ಹಾಕ್ತಿದ್ದೀನಿ. ಎಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ಕುದ್ದಿ ಹಂಗೆ ವಿಷಿಲ್ ಲಿಡ್ ಕ್ಲೋಸ್ ಮಾಡ್ದಿರ ಕುದಿಸಿ. ಸೊ ಇವಾಗ ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ. ಗಟ್ಟಿ ಬೇಕಂತಂದರೆ ವಾಟರ್ ಕಮ್ಮಿ ಆ್ಯಡ್ ಮಾಡ್ಕೋಬೋದು. ಅಂದರೆ ಅಷ್ಟು ಇವಾಗ ಅವಾಗಿಂದ ಮಸಾಲದಲ್ಲೇ ನೀವು ಬೇಯಿಸ್ಕೊಬೋದು. ಇನ್ನೊಂದು ಸ್ವಲ್ಪ ತೆಳ್ಳಗೆ ಬೇಕಂತಂದರೆ ಇನ್ನೊಂದು ಸ್ವಲ್ಪ ವಾಟರ್ ಆ್ಯಡ್ ಮಾಡ್ಕೊಂಡ್ಬಿಟ್ಟು ನೀವು ನೆಕ್ಸ್ಟ್ ವಿಷಲ್ ಕ್ಲೋಸ್ ಮಾಡಿ ಟೂ ಆರ್ ತ್ರೀ ವಿಷಲ್ಸ್ ಬರಬೇಕದು. ನೀವು ಲಿಡ್ ಕ್ಲೋಸ್ ಮಾಡಾದ್ಮೇಲೆ ಟೂ ಟು ತ್ರೀ ವಿಷಲ್ಸ್ ಹಾಕು, ಟೂ is okay. ಬೇಕಂದರೆ ನೀವು ಇನ್ನೊಂದು ಸ್ವಲ್ಪ ಸಾಫ್ಟ್ ಬೇಕು ವೆಜಿಟೇಬಲ್ಸ್ ಅಂತಂದರೆ ತ್ರೀ ವಿಷಲ್ಸ್ ಹಾಕ್ಕೊಂಡ್ರೆ ನಡೆಯುತ್ತೆ. ನೆಕ್ಸ್ಟು ನೀವು ವಿಷಲ್ ತೆಗೆದಾದ್ಮೇಲೂ ಒಂದು ಫೈವ್ ಮಿನಿಟ್ಸ್ ಜಸ್ಟ್ ಕುದಿಸಿದ್ರೆ ರೆಡಿ ಆಗುತ್ತೆ. ಇವಾಗ ನೋಡ್ತೀರಾ, ನಾನು ಲಿಡ್ ತೆಗ್ದಿದ್ದೀನಿ. ಇವಾಗ ಸ್ಟವ್ ಮೇಲೆ ಇಡ್ತೀನಿ. ಒಂದು ಇನ್ನೊಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಅದು ಕುದ್ರೆ ಸಾಗು ರೆಡಿ ಆಗುತ್ತೆ. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಪೂರಿಗಂತೂ it is a great combination. And also ಚಪಾತಿಗೂ oil avoid ಮಾಡೋ ಚಪಾತಿ ಜೊತೆ ತಿಂದರೆ it is very nice ಅಂತ ಹೇಳ್ಬೋದು. ಸೊ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ. And for more such videos please to subscribe to my channel.